ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಉತ್ಸವ ಮೂರ್ತಿಗೆ ಶಕ್ತಿಯನ್ನು ಯಾವ ರೀತಿಯಾಗಿ ತುಂಬುತ್ತಾರೆ ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಪ್ರಸನ್ನ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಚಾರ ಇರಲಿದೆ. ನೀವೆಲ್ಲ ಕೂಡ ಉತ್ಸವ ಮೂರ್ತಿಯನ್ನು ಅವಶ್ಯವಾಗಿ ನೋಡಿರ್ತೀರ. ದೇವಸ್ಥಾನಗಳಲ್ಲಿ ಏನು ಪ್ರತಿಷ್ಠಾಪನೆಯನ್ನು ಮಾಡಲಾಗಿರುತ್ತೆ, ಆ ಒಂದು ಪ್ರತಿಷ್ಠಾಪನೆಯನ್ನು ಮಾಡಿರ್ತಕ್ಕಂತಹ ಮೂರ್ತಿಗೆ ಜೀವಕಳೆಯನ್ನು ತುಂಬಲಾಗಿರುತ್ತೆ ಮತ್ತು ಜೀವಕಳೆಯ ಜೊತೆ ಜೊತೆಗೆ ಶಾಸ್ತ್ರೋಕ್ತವಾಗಿ ದೈವಿಕ ಆಹ್ವಾನ ಅಂತ ನಾವು ಕರಿತೇವೆ. ಆ ಒಂದು ಆಹ್ವಾನಿಸಿ ಆ ಜೀವಕಳೆಯನ್ನು ತುಂಬಿ ಅಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿ ನಿರಂತರ ಪೂಜೆ ಕೈಂಕರ್ಯಗಳನ್ನು ಮಾಡ್ತಕ್ಕಂಥದ್ದನ್ನು ನೀವು ನೋಡಿದ್ದೀರಿ. ಹಾಗಿದ್ಮೇಲೆ ದೇವಸ್ಥಾನದಲ್ಲಿ ಅದೇ ರೀತಿಯಾದಂತಹ ಇನ್ನೊಂದು ಮೂರ್ತಿ ಕೂಡ ಇರುತ್ತೆ, ಅದಕ್ಕೆ ಉತ್ಸವ ಮೂರ್ತಿ ಅಂತ ನಾವು ಕರಿತೇವೆ. ಹಾಗಿದ್ದಾಗ ಯಾವ ಮೂರ್ತಿಗೆ ಜೀವಕಳೆಯನ್ನು ತುಂಬಿ, ಯಾವ ಮೂರ್ತಿಗೆ ದೈವಶಕ್ತಿಯನ್ನು ಆಹ್ವಾನಿಸಿ ಆ ದಿವ್ಯ ಶಕ್ತಿಯನ್ನು ಮೂರ್ತಿಯಲ್ಲಿ ಪ್ರತಿಷ್ಠಾಪಿಸಿ ಪೂಜಾ ಕೈಂಕರ್ಯಗಳನ್ನು ಮಾಡಲಾಗತ್ತೆ, ಅದೇ ದೇವಸ್ಥಾನದಲ್ಲಿ ಇನ್ನೊಂದು ಮೂರ್ತಿಗೆ ಉತ್ಸವದ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಜೀವಕಳೆಯನ್ನು ತುಂಬಲಾಗತ್ತೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲಿಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ, ಇದರಿಂದ ವಿಡಿಯೋ ನೋಟಿಫಿಕೇಷನ್ಗಳು ತಕ್ಷಣ ಸಿಗುತ್ತೆ. ನಿಮಗೆ ಸಮಸ್ಯೆ ಇದ್ದರೆ, ಯಾವ ರೀತಿಯಾದಂಥ ಸಮಸ್ಯೆ, ಯಂತ್ರಕ್ಕೆ ಸಂಬಂಧಪಟ್ಟಂತೆ ಯಂತ್ರ, ಮಂತ್ರ, ತಂತ್ರ, ಧ್ಯಾನ, ಯೋಗ, ಮುದ್ರಾಭ್ಯಾಸ, ಕುಂಡಲಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ, ಸಾಮುದ್ರಿಕ ಶಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೂ ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆಯೇ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಎರಡು ರೀತಿಯಾಗಿ ಆಯಿಲ್ ಕೂಡ ಲಭ್ಯ ಇದೆ. ನೆಗೆಟಿವಿಟಿ ರಿಮೂವಲ್ಗೆ, ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ಪೌಡರ್ ಆಗಿದೆ. ಮನೆಗೆ ಹಚ್ಚೋದು, ದೇಹಕ್ಕೆ ಹಚ್ಚತಕ್ಕಂಥದ್ದು ಆಯಿಲಿಗೆ, ತಲೆಗೆ ಹಚ್ಚತಕ್ಕಂಥ ಆಯಿಲ್ಗೆ. ಇದೇ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಹಾಗೆ ಹಣಕಾಸಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ, ತಾಂತ್ರಿಕ ಸಮಸ್ಯೆಯಿಂದ ಅಥವಾ ಇನ್ನಿತ್ಯಾದಿ ಸಮಸ್ಯೆಯಿಂದ ಸಮಸ್ಯೆಗೆ ಬಾಧೆಗಳಿದ್ದರೆ, ವ್ಯವಹಾರ, ವ್ಯಾಪಾರ, ಉದ್ಯಮಗಳಲ್ಲಿ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಹೇಗಿದೆಯೋ ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಕೂಡ ತರಿಸಿ ನೀವು ಸಂಕಲ್ಪ ಮಾಡಿ ಹಾಕೋದ್ರಿಂದ ಸಮಸ್ಯೆಗಳು ದೂರ ಆಗ್ತವೆ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಉತ್ಸವ ಮೂರ್ತಿ ಎಂಬತಕ್ಕಂಥದ್ದೇನಾಗಿದೆ, ಅದು ಆ ದೇವಾಲಯದ, ದೇಗುಲದ ಆ ದೈವಶಕ್ತಿ ವಾಸವಿರ್ತಕ್ಕಂತಹ ಪ್ರತಿಬಿಂಬ. ಏನು, ನಾವು ಕನ್ನಡಿಯಲ್ಲಿ ಮುಖವನ್ನು ನೋಡಬೇಕಂದ್ರೆ ಮನುಷ್ಯರು ಉಪಸ್ಥಿತ ಇದ್ದಂತಹ ಪಕ್ಷದಲ್ಲಿ ಆ ಕನ್ನಡಿಯಲ್ಲಿ ಪ್ರತಿಬಿಂಬ ಎಂಬತಕ್ಕಂಥದ್ದು ಕಾಣುತ್ತೆ. ಈ ರೀತಿಯಾಗಿ ಪ್ರತಿಬಿಂಬ ಎಂಬತಕ್ಕಂಥದ್ದಿದ್ದರೆ ಅದರದೇ ಲಕ್ಷಣ ಮತ್ತು ಮೂಲ ಮನುಷ್ಯನ ಲಕ್ಷಣ ಭಿನ್ನ ಭಿನ್ನವಾಗಿ ಇರೋದಿಲ್ಲ. ಆದರೆ ಕನ್ನಡಿಯಲ್ಲಿ ಇರ್ತಕ್ಕಂಥದ್ದು ಬಿಂಬ ಮಾತ್ರ, ಕನ್ನಡಿಯ ಹೊರಗೆ ಇರ್ತಕ್ಕಂಥದ್ದು ನಿಜ ಜೀವ.
ಹೀಗಿದ್ದಂತಹ ಸಂದರ್ಭದಲ್ಲಿ ಯಾವ ರೀತಿಯಾದಂತಹ ದೈವಿಕ ಆಚರಣೆಯನ್ನು ಮಾಡಿ ಜೀವಕಳೆಯನ್ನು ತುಂಬಿ ಆ ದೇಗುಲದಲ್ಲಿ ದೈವಶಕ್ತಿ ವಾಸವಿರುತ್ತೋ ಅಂತಹ ಸಂದರ್ಭದಲ್ಲಿ ಅದನ್ನೇ ರೆಪ್ರೆಸೆಂಟ್ ಮಾಡ್ತಕ್ಕಂಥ, ಆ ದೈವಶಕ್ತಿಯನ್ನೇ ರೆಪ್ರೆಸೆಂಟ್ ಮಾಡ್ತಕ್ಕಂತಹ ಮತ್ತೊಂದು ಪ್ರತಿಮೆಯನ್ನು ಶಾಸ್ತ್ರೋಕ್ತವಾಗಿಯೇ ನಿರ್ಮಾಣ ಮಾಡಲಾಗುತ್ತೆ. ಗಮನಿಸಿ, ಯಾವುದೇ ಒಂದು ಮೂರ್ತಿಯ ಕೆತ್ತನೆಯ ಪ್ರಾರಂಭ ನಕ್ಷತ್ರ, ಗಳಿಗೆ, ಸಮಯ, ಸ್ಥಾನ, ಉತ್ತರಾಯಣ ಅಥವಾ ದಕ್ಷಿಣಾಯಣ ಅಥವಾ ಗ್ರಹಗತಿಗಳು ಯಾವ ರೀತಿಯಾಗಿ ಇದೆ ಎಂಬತಕ್ಕಂಥ ಆಧಾರದ ಮೇಲೆ ಒಬ್ಬ ಶಿಲ್ಪಕಾರನಿಗೆ ಅವಕಾಶ ಲಭ್ಯ ಆಗುತ್ತೆ. ಶಿಲ್ಪಕಾರನ ಸಮಯ, ಹುಟ್ಟಿನ ಸಮಯಕ್ಕೆ ಅನುಸಾರವಾಗಿ ಆ ಒಂದು ಯೋಗದ ಸಮಯದಲ್ಲಿ ಇರ್ತಕ್ಕಂಥ ಗ್ರಹಗಳು, ಆ ಗ್ರಹದಲ್ಲಿ ಇರ್ತಕ್ಕಂತಹ ದೃಷ್ಟಿ, ಆ ಜೀವ ತಂದಿರತಕ್ಕಂಥ ಯೋಗ ಮತ್ತು ಆ ಜೀವಕ್ಕೆ ಇರ್ತಕ್ಕಂಥ ದೈವಿಕ ಕನೆಕ್ಷನ್, ಆ ದಿನ, ಆ ಸಮಯ, ಆ ಗ್ರಹಚಾರ, ಈ ಒಂದು ಎಲ್ಲ ಅಂಶಗಳನ್ನು ಕೂಡ, ಗಳಿಗೆ ಇತ್ಯಾದಿ ಅಂಶಗಳನ್ನು ಕೂಡ ನೋಡಿ, ಯೋಗವನ್ನು ನೋಡಿ, ಆ ದಿನದ ಯೋಗವನ್ನು ನೋಡಿ, ಕರಣವನ್ನು ನೋಡಿ, ಯೋಗ, ಕರಣ, ಅನ್ಯ ಅಂಶಗಳನ್ನು ಕೂಡ ಗಮನಿಸಿದ ನಂತರದಲ್ಲೇ ಒಂದು ಮೂರ್ತಿಯನ್ನು ಸರಿಯಾದ ಸಮಯಕ್ಕೆ ಕೆತ್ತನೆಯನ್ನು ಮಾಡಲಾಗುತ್ತೆ. ಇದು ಸೂಕ್ತವಾದಂತಹ ಧಾರ್ಮಿಕ ಆಚರಣೆಯ ಕೆತ್ತನೆಗೆ ಸಂಬಂಧಪಟ್ಟಂತೆ ಪ್ರಾರಂಭಿಕ ಹಂತಗಳು. ಈ ಒಂದು ಸಮಯ, ನಿಯಮ, ಧಾರ್ಮಿಕ ಆಚರಣೆಗಳನ್ನು ಉಲ್ಲಂಘಿಸಿ ಯಾರು ಮನಸ್ಸಿಗೆ ಬಂದಂತೆ ಕೆತ್ತನೆಯನ್ನು ಮಾಡ್ತಾರೆ, ಅದರಲ್ಲಿ ಜೀವಕಳೆಯನ್ನು ತುಂಬಿದರೂ ಕೂಡ ಕಾರಣಾಂತರದಿಂದ, ಯಾವುದೋ ರೀತಿಯಾದಂಥ ವೈಫಲ್ಯದ ಕಾರಣದಿಂದ ಅಥವಾ ಯಾವುದೋ ರೀತಿಯಾದಂಥ ಘಟನೆಯ ಕಾರಣದಿಂದ ಆ ಜೀವಕಳೆಯನ್ನು ತುಂಬಿರ್ತಕ್ಕಂತಹ ಈ ಒಂದು ಮೂರ್ತಿಗಳೇನಿರುತ್ತೆ, ವಿಗ್ರಹಗಳೇನಿರುತ್ತೆ, ಅವು ಭಿನ್ನವಾಗುತ್ತವೆ. ಅಥವಾ ಆ ಜೀವಕಳೆಯನ್ನು ತುಂಬಿರ್ತಕ್ಕಂತಹ ಆ ಒಂದು ಮೂರ್ತಿ ಎಂಬತಕ್ಕಂಥದ್ದೇನಿದೆ ಅದು ಹೆಚ್ಚಿನ ಕಾಲದವರೆಗೆ ಪೂಜೆ ಕೈಂಕರ್ಯಗಳನ್ನು ಪಡೆಯೋದಿಲ್ಲ. ಕಾರಣ, ಯಾವ ಒಂದು ಗ್ರಹಗಳ ಬಲ ಇಲ್ಲ, ಯಾವ ಒಂದು ಸಮಯ ಇಲ್ಲ, ಯಾವ ಒಂದು ಯೋಗ ಇಲ್ಲ, ಯಾವ ಒಂದು ಶಕ್ತಿ ಇಲ್ಲ. ಅಂತಹ ಸಂದರ್ಭದಲ್ಲಿ ಕೆತ್ತನೆಯನ್ನು ಮಾಡಿದ್ರೆ ಈ ದೈವಿಕ ಶಕ್ತಿ ಲೋಕ ಕಲ್ಯಾಣಕ್ಕೆ, ಜೀವಗಳ ಕಲ್ಯಾಣಕ್ಕೆ, ಜಾಗದ ಕಲ್ಯಾಣಕ್ಕೆ, ಜಾಗದಲ್ಲಿರ್ತಕ್ಕಂತಹ ವನ, ಚರ, ಜೀವಿ, ಜಂತು, ಹಾಗೆ ನೀರಾಗಿರಬಹುದು, ಗಾಳಿಯಾಗಿರಬಹುದು, ಹಾಗೆ ಬೆಳಕಾಗಿರ್ಬೋದು, ಈ ಎಲ್ಲ ರೀತಿಯಾದಂಥ ಅಂಶಗಳನ್ನು ಕೂಡ ನಿಯಾಮಕರಾಗಿ ನಿಯಂತ್ರಿಸಿ, ನಿರ್ದೇಶಿಸಿ, ಪಾಲಿಸಿ, ಪೋಷಿಸಿ ಮತ್ತು ಅದರ ವ್ಯವಸ್ಥಿತೆಯನ್ನು ನೋಡ್ಕೊಳ್ತಕ್ಕಂಥ ಶಕ್ತಿ ಇರಬೇಕು. ಹಾಗಾಗಿ ಆ ಸಮಯದಲ್ಲಿ ಉದ್ಭವ ಯಾವಾಗ, ಈ ಮೂರ್ತಿ ಯಾವಾಗ ಉದ್ಭವ ಆಗುತ್ತೆ, ಆ ಸಮಯ ಮುಖ್ಯವಾಗಿ ಸೂಕ್ತವಾಗಿರ್ತಕ್ಕಂಥದ್ದು ಮತ್ತು ಯಾವ ಜೀವ ಕೆತ್ತನೆಯನ್ನು ಮಾಡುತ್ತೆ ಅದು ಶುದ್ಧೀಕರಣ, ಯಮ ನಿಯಮಾದಿಗಳ ಪಾಲನೆಯನ್ನು ಮಾಡ್ತಾ ದೈವಿಕ ಆಚರಣೆಗಳನ್ನು, ಆಚರಣೆಯ ಸಂಪತ್ತನ್ನು ಹೊಂದಿದರೆ ಅಂತಹ ಸಂದರ್ಭದಲ್ಲಿ ಜೀವಕಳೆ ಎಂಬತಕ್ಕಂಥದ್ದು ಪ್ರಥಮ ಹಂತದಲ್ಲೇ ರೂಪವಾಗಿರುತ್ತೆ. ದೈವಶಕ್ತಿ ಆ ಒಂದು ಮೂರ್ತಿಯ ಹಿಂಬದಿಯಲ್ಲೇ ಇರ್ತಾರೆ. ಯಾವ ಮೂರ್ತಿಯನ್ನು ಕೆತ್ತಲಾಗುತ್ತೆ ಅದರ ಹಿಂದೆ ಇರ್ತಾರೆ. ಏಕೆಂತ ಅಂದರೆ ಅಂತಹ ಒಂದು ಸಕಾರಾತ್ಮಕ ವಾತಾವರಣ ನಿರ್ಮಾಣ ಆಗಬೇಕಂದ್ರೆ ಯಾವ ಶಿಲ್ಪಿ ಆಗಿರ್ಬೋದು, ಯಾವುದೇ ಕಲ್ಲಾಗಿರ್ಬೋದು, ಯಾವುದೇ ಕೆತ್ತನೆಯ ಸಮಯ ಆಗಿರ್ಬೋದು, ಯಾವುದೇ ಊರಾಗಿರ್ಬೋದು, ಯಾವುದೇ ಜಾಗ ಆಗಿರ್ಬೋದು, ಸುಮ್ಮನೆ ಖಂಡಿತ ಸಾಧ್ಯ ಆಗೋದಿಲ್ಲ.
ಜೀವಗಳ ಒಂದು ಉಸಿರಾಟವೂ ಕೂಡ ನಿರ್ಧಾರಿತ ಸಮಯಕ್ಕೆ ಈ ಒಂದು ಲೆಕ್ಕಾಚಾರದಲ್ಲಿ ನಿಯಮಬದ್ಧವಾಗಿದೆ ಅಂದಮೇಲೆ ಯಾವುದೇ ಒಂದು ಮೂರ್ತಿಯ ಕೆತ್ತನೆಗೆ ದೈವಿಕ ಆಚರಣೆ, ಅದಕ್ಕಿಂತ ಮುಂಚಿತವಾಗಿ ಆಯೋಜನೆಗಳು, ಅದಕ್ಕೆ ಮುಂಚಿತವಾಗಿ ನಿರ್ದೇಶನಗಳು ಕಾರ್ಯವನ್ನು ಮಾಡ್ತಕ್ಕಂಥ ಉದ್ದೇಶ, ಅಲ್ಲಿ ಪಾಲನೆಯನ್ನು ಮಾಡ್ತಕ್ಕಂತಹ ವಿಧಾನದಲ್ಲಿ ಜೀವರಾಶಿಗಳ ಕೋರಿಕೆ, ಪ್ರಾರ್ಥನೆ, ಈ ಎಲ್ಲ ಅಂಶಗಳು ಕೂಡ ಸಂಗಮದಿಂದ ಇರ್ತವೆ. ಹೀಗಿದ್ದ ಮೇಲೆ ನಿಮಗೆ ಗೊತ್ತಾಗಿರಬೇಕು, ಈಗ ಫೌಂಡೇಶನ್ ಎಂಬತಕ್ಕಂಥದ್ದೇನಿದೆ, ಮೂಲ ತಯಾರಿ ಎಂಬತಕ್ಕಂಥದ್ದೇನಿದೆ, ಇದೆಲ್ಲವೂ ಕೂಡ ಜೀವಗಳಿಂದ, ಆ ಜಾಗದಲ್ಲಿ ವಾಸವಿರುವ ನಡೆಯುವ ಮಿಷಿನ್ಗಳು, ಅದು ಮಾನವ, ಆ ಮಾನವನ ಭಕ್ತಿ, ಆ ಮಾನವ ಜೀವ ಏನಿದೆ, ಕರೆದಾಗ ಬರಬೇಕು ಕರುಣಾಕರ, ಈ ಒಂದು ಆ ಜೀವದಲ್ಲಿನ ಭಾವ ಏನಿದೆ ಅದು ಭಗವಂತನನ್ನು ಪ್ರಾರ್ಥಿಸಿರ್ತಾರೆ. ಆ ಪ್ರಾರ್ಥನೆ ಹೊರಮುಖವಾಗಿ ಇರಬೇಕಂತಿಲ್ಲ, ಆ ಜೀವಗಳು ಕರೀತಾವೆ, ಭಗವಂತ ನಮ್ಮನ್ನು ಇಲ್ಲಿಗೆ ಕಳಿಸಿದ್ದೀಯ ಅಲ್ವಾ, ನೀನು ಇದ್ದೀಯ ಅಲ್ವಾ, ಈಗ ನಮಗೆ ನಿನ್ನ ಅಗತ್ಯ ಇದೆ, ನಮಗೆ ಮಾರ್ಗದರ್ಶನ ನೀಡು, ನಮ್ಮ ಪೂಜೆಯನ್ನು ಸ್ವೀಕರಿಸು, ನಮ್ಮ ಈ ಒಂದು ಭೂಮಿಯಲ್ಲಿನ ಜೀವನವನ್ನು ಸುಗಮಗೊಳಿಸು, ಸಂತೋಷದಿಂದಿಡು, ಅಭಿವೃದ್ಧಿಗೊಳಿಸು, ಸಕಾರಾತ್ಮಕವಾಗಿಡು, ನಮ್ಮನ್ನು ಸುಖಕರವಾಗಿಡು ಅಂತ ಕೋರ್ತಾವೆ, ಬೇಡ್ತಾವೆ, ಭಗವಂತನನ್ನು ಹಂಬಲಿಸ್ತಾವೆ. ಈ ರೀತಿ ಇದ್ದಂತಹ ಸಂದರ್ಭದಲ್ಲಿ ಆ ಗ್ರಹಗತಿಗಳ ಈ ಜಗತ್ತಿನಲ್ಲಿ ಸಂಚಾರ ಏನಿದೆ, ಭೂಮಂಡಲದಲ್ಲಿ ಸಂಚಾರ ಏನಿದೆ, ಆಗ ಗ್ರಹಗತಿಗಳ ಅನುಗ್ರಹ ಹಾಗೆ ದೈವಿಕ ಅನುಗ್ರಹ ಪ್ರಾಪ್ತಿಯಾದ ನಂತರವೇ ಈ ರೀತಿಯಾಗಿ ದೇವಾಲಯದಲ್ಲಿ ಮೂರ್ತಿ ಮತ್ತು ಆ ಒಂದು ಉತ್ಸವ ಮೂರ್ತಿ ಎಂಬತಕ್ಕಂಥ ವ್ಯವಸ್ಥೆ ಆಗುತ್ತೆ. ಈ ಒಂದು ಅಂಶಗಳನ್ನು ಗಮನಿಸಿದರೆ ಮೂಲವಾಗಿ ದೈವಶಕ್ತಿಗಳು ಇದ್ದೇ ಇದ್ದಾರೆ ಅಂತ. ಯಾವಾಗ ಜೀವಗಳು ಕರೆದಾಗ ಬರಬೇಕು ಕರುಣಾಕರ ಅಂತ ಭಗವಂತನನ್ನು ಪ್ರಾರ್ಥನೆ ಮಾಡಿರ್ತಾವೋ, ಅವು ಭಗವಂತನನ್ನು ಆ ಉತ್ಸವದಲ್ಲಿ ಕುಣಿಸಲು ಬಯಸ್ತಾವೆ. ಭಗವಂತನು ಕೂಡ ಮಕ್ಕಳ ಜೊತೆ ಸೇರಿಕೊಂಡು ಆನಂದಪೂರ್ವಕವಾಗಿ ನಡೆಯಲಿಕ್ಕೆ ಆ ಗ್ರಾಮ ಸಂಚಾರ, ಜಾಗದ ಸಂಚಾರ, ಪಟ್ಟಣಗಳ ಪ್ರದೇಶಗಳಾಗಿರಲಿ, ನಗರ ಪ್ರದೇಶಗಳಾಗಲಿ, ಅಲ್ಲಿ ಸಂಚಾರ, ಆ ಜೀವಗಳ ಜೊತೆಗೆ ಖುಷಿ, ಆ ಮರ ಗಿಡ ವನ ಚರ ಪಶು ಪಕ್ಷಿ ಜೀವ ಜಂತು ತೆರೆ, ಈ ಒಂದು ಹೊಳೆ, ಈ ರೀತಿಯಾದಂಥ ಎಲ್ಲ ಅಂಶಗಳೇನಿರುತ್ತೆ ಅವುಗಳೆಲ್ಲರೊಂದಿಗೆ ಒಂದು ಸಂಗೀತಮಯವಾದಂಥ ವ್ಯವಸ್ಥೆಯಲ್ಲಿ ಭಗವಂತ ತೇಲ್ತಾನೆ. ಅದಕ್ಕೋಸ್ಕರ ಆ ಸಂದರ್ಭದಲ್ಲಿ ಯಾರು ಭಗವಂತನನ್ನು ಒಂದು ಕ್ರಮಬದ್ಧವಾಗಿ ಶಾಸ್ತ್ರೋಕ್ತವಾಗಿ ಕೆಲ ಅಂಶಗಳೊಂದಿಗೆ ಶಾಸ್ತ್ರೋಕ್ತದೊಂದಿಗೆ ಭಗವಂತನನ್ನು ಪ್ರಾರ್ಥನೆ ಮಾಡಿ ಆ ಒಂದು ಉತ್ಸವ ಮೂರ್ತಿಗೆ ಸಂಕಲ್ಪದ ಮೂಲಕ ಆಹ್ವಾನಿಸಿ ಆ ದರ್ಶನವನ್ನು ಪಡಿತಕ್ಕಂಥದ್ದು ಮತ್ತು ಉತ್ಸವವನ್ನು ಆಚರಣೆಯನ್ನು ಮಾಡ್ತಾ ತಮ್ಮ ಮನಸ್ಸಿನ ಸಂತೋಷವನ್ನು ವ್ಯಕ್ತಪಡಿಸ್ತಕ್ಕಂಥದ್ದು, ಮನೋಲ್ಲಾಸದಲ್ಲಿ ತೇಲ್ತಕ್ಕಂಥದ್ದು ಆಗುತ್ತೆ. ಈ ದೈವಿಕ ಕಳೆ ಎಂಬತಕ್ಕಂಥದ್ದೇನಿದೆ, ಆ ದೇವಾಲಯದಲ್ಲಿ, ಆ ದಿವ್ಯ ದೇಗುಲದಲ್ಲಿ ಭಗವಂತನ ವಾಸ, ಭಗವಂತನ ಉಪಸ್ಥಿತಿ, ಭಗವಂತನ ದೃಷ್ಟಿ ಎಂಬತಕ್ಕಂಥದ್ದು ಇದ್ದು ಆ ಜೀವಕಳೆ ಆಗಿರ್ತಕ್ಕಂಥ ಮೂರ್ತಿಯಿಂದನೇ ಇವರು ಮತ್ತೆ ಹೊಸದಾಗಿ ಕರಿತಕ್ಕಂಥದ್ದಿಲ್ಲ. ಆ ಜೀವಕಳೆಯಿಂದ ಭಗವಂತನ ಪ್ರಾರ್ಥನೆಯನ್ನು ಮಾಡಿದ್ರೆ ಅದರದ ಒಂದು ಅಂಶ ಆ ಒಂದು ಉತ್ಸವ ಮೂರ್ತಿಯಲ್ಲಿ ಬಂದು ಸೇರಿಕೊಡುತ್ತೆ. ಅಂಥ ಸಂದರ್ಭದಲ್ಲಿ ಹೇಗಿರ್ತಾರೆ ಗೊತ್ತಾ?
ಎಲ್ಲ ಟೈಮಲ್ಲೂ ಕೂಡ ಒಂದು ತಂದೆ ತಾಯಿಗೆ 100 ಮಕ್ಕಳಾದ್ರೂ ಕೂಡ ಎಲ್ಲರನ್ನೂ ಕೂಡ ಅಪ್ಪಿಕೆಯನ್ನು ಮಾಡಿಕೊಳ್ಳುವಂತೆ ಆ ಭಗವಂತನಿಗೆ ಎಲ್ಲ ಜೀವಗಳ ಮೇಲೆ ಆ ಪ್ರೀತಿ ವಾತ್ಸಲ್ಯ ಎಂಬತಕ್ಕಂಥದ್ದಿರುತ್ತೆ. ಅವರು ಕುಣಿತಕ್ಕಂಥವ್ರು ನೋಡಿ, ಅಡ್ಡೆಯನ್ನು ಹೊರ್ತಕ್ಕಂಥವ್ರು ನೋಡಿ, ಯಾವ ಟೈಮಲ್ಲಿ ಅನ್ಯ ಟೈಮಲ್ಲಿ ಹೇಗೆ ಹೇಗೆಲ್ಲ ಇರ್ತಾರೆ. ಆ ದೈವಿಕ ಕಾರ್ಯಗಳಲ್ಲಿ ಜೀವ, ಅಪ್ಪ ಮಕ್ಕಳು, ಅಮ್ಮ ಮಕ್ಕಳು, ಆ ಸಂಗಮ, ಆ ಪ್ರೀತಿ ವಾತ್ಸಲ್ಯ ಎಂಬತಕ್ಕಂಥದ್ದು ಏನಿರುತ್ತೆ, ಹುಚ್ಚು ಹಿಡಿದವರಂತೆ ಕುಣಿತಾರೆ, ಹುಚ್ಚು ಹಿಡಿದವರಂತೆ ಮೈ ಮರಿತಾರೆ, ಹುಚ್ಚು ಹಿಡಿದವರಂತೆ ಸಂತೋಷದಲ್ಲಿ ತೇಲ್ತಾರೆ. ಇದು ಜೀವ ಆತ್ಮ ಪರಮಾತ್ಮನ ಜೊತೆಗೆ ಇರ್ತಕ್ಕಂಥ ಬಾಂಧವ್ಯ, ಆ ವಾತ್ಸಲ್ಯ, ಆ ಪ್ರೀತಿ, ಆ ಬಾಂಧವ್ಯವನ್ನು ನಾವು ಅಲ್ಲಿ ಕಾಣ್ತೇವೆ. ಎಲ್ಲ ಒಂದಲ್ಲ ಒಂದು ಟೈಮಲ್ಲಿ ಸುಗ್ಗಿ ಎಂಬತಕ್ಕಂಥ ಹೆಸರೇನಿದೆ, ಆ ರೀತಿಯಾಗಿ ಸುಗ್ಗಿಯಲ್ಲಿ ಸಂತೋಷವನ್ನು ಪಡ್ತಾರೆ. ಭಗವಂತನೂ ಅಷ್ಟೇ, ಮಕ್ಕಳು ಅಷ್ಟೇ. ಅದರಿಂದಾಗಿ ಅಂತಹ ಸಂದರ್ಭದಲ್ಲಿ ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಕುಡಿತಕ್ಕಂಥದ್ದು, ಹಾನಿಕಾರಕ ಕಾರ್ಯಗಳನ್ನು ಮಾಡ್ತಕ್ಕಂಥ ಬೀಡಿ, ಸಿಗರೇಟು, ಇಸ್ಪೀಟ್ ಆಡ್ತಕ್ಕಂಥದ್ದು, ಅಥವಾ ಅನ್ಯ ಹಾನಿಕಾರಕ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು, ಸುಳ್ಳು ಹೇಳ್ತಕ್ಕಂಥದ್ದು, ಆಹಾರದಲ್ಲಿ ಕಲುಷಿತತೆಯನ್ನು ಆಚರಣೆ ಮಾಡ್ತಕ್ಕಂಥ ಯಾವ ಕಾರ್ಯವನ್ನು ಕೂಡ ಮಾಡಬಾರ್ದು. ಏಕೆಂದರೆ ಜಾಗೃತ ಇರ್ತಾರೆ, ನೋಡ್ತಾರೆ. ಆ ಟೈಮಲ್ಲಿ ಖುಷೀಲಿ ಸುಮ್ಮನೆ ಆಗ್ಬೋದು. ನಂತರದಲ್ಲಿ ಎಲ್ಲ ಉತ್ಸವ ಮುಗಿದ ಮೇಲೆ ದಂಡಂ ದಶಗುಣಂ ಭವೇ. ತಾಯಿ ಸುಳ್ಳು ಹೇಳಿದ್ರೆ ದೋಸೆಗಡ್ಡಿ ತಗೋಗಿ ಒಲೆಗೆ ಹಾಕ್ಬಿಟ್ಟು ಹೇಗೆ ನಾಲ್ಗೆಗೆ ಕೈಗೆ ಕಾಲಿಗೆ ಬರೆ ಹಾಕ್ತಾಳೋ, ಆ ಅಪ್ಪ ಇದ್ದರೆ ಹೇಗೆ ಚಡಿ ಏಟು ತಗೊಂಡು ಬಾರಿಸ್ತಾರೋ ಅದೇ ರೀತಿಯಾಗಿ ಭಗವಂತ ಕೂಡ ಶಿಕ್ಷೆ ಕೊಡ್ತಾನೆ. ಮಕ್ಕಳಿಗೆ ಯಾವ ರೀತಿಯಾಗಿ ಶಿಸ್ತಲ್ಲಿ ಬೆಳೆಸಬೇಕು ಬೆಳೆಸ್ತಾರೆ. ಇಲ್ಲಿವರೆಗೂ ಕೂಡ ಭಗವಂತನನ್ನು ಮೀರಿ ನಡೆದಿರ್ತಕ್ಕಂಥವ್ರಿಲ್ಲ. ಇಂದು ತಪ್ಪು ಮಾಡಿದ್ರೆ ಇಂದಲ್ಲ ನಾಳೆ ಆ ತಪ್ಪಿಗೆ ಶಿಕ್ಷೆ ಲಭ್ಯ ಆಗಿಯೇ ಆಗುತ್ತೆ. ಹೀಗೆ ಉತ್ಸವ ಮೂರ್ತಿಗೆ ಯಾವ ದೇವಾಲಯದಲ್ಲಿ ಆ ದೈವಶಕ್ತಿ ವಾಸ ಇದ್ದಂಥ ಪಕ್ಷದಲ್ಲಿ ಅದಕ್ಕೆ ದಿವ್ಯ ಕಳೆಯನ್ನು ತುಂಬಲು, ಜೀವಕಳೆಯನ್ನು ತುಂಬಲು ಕಷ್ಟ ಸಾಧ್ಯ, ಕಷ್ಟ ಏನಿಲ್ಲ, ಅನುಕೂಲ ಇದೆ. ಭಗವಂತನ ಪ್ರಾರ್ಥನೆ ಮಾಡುವ ಮೂಲಕ ಆಹ್ವಾಯಾಮಿ, ಆಸನಂ ಸಮರ್ಪಯಾಮಿ, ಪೂಜ್ಯಂ ಅರ್ಘ್ಯಂ ಪಾದ್ಯಂ ಅರ್ಘ್ಯಂ ಸಮರ್ಪಯಾಮಿ, ಧೂಪಂ ದೀಪಂ ಸಮರ್ಪಯಾಮಿ. ಪೂಜೆನಲ್ಲಿ ಕೊಡ್ತಕ್ಕಂತಹ ಯಾವುದೇ ಒಂದು ತಾಂಬೂಲ ಆಗಿರ್ಬೋದು, ವಸ್ತ್ರ ಸಮರ್ಪಯಾಮಿ, ಹಾಗೆಯೇ ಹಣ್ಣು ಹಂಪಲ ಸಮರ್ಪಯಾಮಿ. ಈ ರೀತಿಯಾಗಿ ಎಲ್ಲ ಸಮರ್ಪಣೆಯನ್ನು ಮಾಡಿ ನಂತರದಲ್ಲಿ ಆ ಒಂದು ಮೊದಲೇ ಶುದ್ಧೋದಕವನ್ನು ಹಾಕಿ ಶುದ್ಧೀಕರಿಸಿ ನಂತರದಲ್ಲಿ ಎಲ್ಲ ಸಮರ್ಪಣೆಯನ್ನು ಮಾಡಿ ಧೂಪಂ ದೀಪಂ ಆರತಿಯನ್ನು ಸಮರ್ಪಣೆ ಮಾಡಿ, ತಾಂಬೂಲ ಸಮರ್ಪಣೆಯನ್ನು ಮಾಡಿ, ಹಾಗೆ ನೈವೇದ್ಯವನ್ನು ಸಮರ್ಪಣೆಯನ್ನು ಮಾಡಿ ಉತ್ಸವಕ್ಕೆ ತಯಾರಾಗ್ತಾರೆ. ಆಗ ಕೂಡ ಭಗವಂತ ಬಲು ಬಲು ಖುಷಿಯಿಂದ ಇರುತ್ತೆ. ಎಲ್ಲೇ ಆಗಲಿ ಹೇಗೇ ಆಗಲಿ ನೀವು ಅವಶ್ಯವಾಗಿ ಈ ಮೇಲ್ನೋಟಕ್ಕೆ ದೇಹಮಂಡಲದಲ್ಲಿ ಮೂರ್ತಿಮಂಡಲದಲ್ಲಿ ನಿಮಗೇನು ಗೋಚರಿಸದೇ ಇರ್ಬೋದು, ಆದರೆ ಆಂತರಿಕ ರೂಪದಲ್ಲಿ ನೋಡಿದಂಥ ಪಕ್ಷದಲ್ಲಿ ಜೀವ ಆ ಭಗವಂತ ಅಯ್ಯೋ ಅಯೋಮಯ ಅನ್ನುವ ರೀತಿಯಾಗಿ ಸಕಾರಾತ್ಮಕ ವಾತಾವರಣ, ಸಂತೋಷ, ಆ ಜೀವ ಜೀವಗಳಲ್ಲಿ ಒಂದು ಬಾಂಧವ್ಯ, ಅಕ್ಕರೆ ಎಂಬತಕ್ಕಂಥದ್ದು ಏನಿರುತ್ತೆ ಅದೆಲ್ಲವೂ ಕೂಡ ಕಂಡು ಬರುತ್ತೆ. ಹಾಗಾಗಿ ಆ ಉದ್ಯೋಗವನ್ನು ಬಿಡ್ತಕ್ಕಂಥವ್ರು ನೋಡಿ, ಅವ್ರಿಗೆ ಎಲ್ಲಿಂದ ಬರುತ್ತೋ ಎನರ್ಜಿ, ಆ ರೀತಿಯಾಗಿ ಒಂದು ಸಂತೋಷದಿಂದ ಜೀವಕ್ಕೆ ಅಷ್ಟೊಂದು ಪ್ರಾಬಲ್ಯತೆ, ಸಂತೋಷ ಆ ಜೀವಕ್ಕೆ ಪ್ರಾಬಲ್ಯತೆ ಇರೋ ಕಾರಣದಿಂದ ಉದ್ಯೋಗವನ್ನು ಬಡಿತಾರೆ ಬಡಿತಾರೆ. ನೀವು ಹೇಳ್ಬೇಡಿ ಕೇಳಬೇಡಿ, ಅದನ್ನು ಹಾಗೇ ಗಮನಿಸಿ. ಉತ್ಸವ ಎಂಬತಕ್ಕಂಥದ್ದು ಏನಿರುತ್ತೆ ಅದು ನಿಜ ಉತ್ಸವ, ಜೀವ ಮತ್ತು ಆತ್ಮ ಪರಮಾತ್ಮನ ಆ ಜೊತೆಗಿನ ಬಾಂಧವ್ಯದಲ್ಲಿ ನಡೀತಾ ಇರುತ್ತೆ. ಇದನ್ನು ಗಮನಿಸ್ಬೋದು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.